ಹಲೋ ವಿದ್ಯಾರ್ಥಿಗಳೇ, ಈಗ ನಾವು 10ನೇ ತರಗತಿ ಗಣಿತ ಅದರಲ್ಲಿರುವ ಸಂಖ್ಯಾಶಾಸ್ತ್ರ ಘಟಕದಿಂದ ಅಭ್ಯಾಸ 13.3ರಲ್ಲಿರುವ ಎರಡನೇ ಪ್ರಶ್ನೆ ಅದನ್ನು ಬಿಡಿಸೋಣ. ಏನದು ಓದ್ತೀನಿ. ಕೆಳಗೆ ನೀಡಿದ ವಿತರಣೆಯ ಮಧ್ಯಾಂಕವು 28.5 ಆಗಿದ್ದರೆ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಅದ. ವರ್ಗಾಂತರ ಕೊಟ್ಟರೆ 0ರಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60 ಅಂತ ವರ್ಗಾಂತರ ಕೊಟ್ಟರು. ಇಲ್ಲಿ ಆವೃತ್ತಿ ಕೊಟ್ಟಿದ್ದಾರೆ 5 ಎಕ್ಸ್ 20 15 ವೈ 5 ಅಂತ. ಒಟ್ಟು 60 ಅಂತ ಅವರೇ ಕೊಟ್ಟರು. ಒಟ್ಟು 60 ಅಂತ ಕೊಟ್ಟರು. 60 ಅಂದರೆ ಸಂಖ್ಯೆಗಳೆಲ್ಲ ನಾವು ಕೂಡಿಸಿದಾಗ ಕೇವಲ ನಮಗೆ 45 ಆಗ್ತದೆ. ಅಂದರೆ ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಎಷ್ಟಾಗ್ತದೆ ನಮ್ಗೆ? 60 ಅಂತ ಆಗ್ತದೆ. ಈಗ ನಾವು ಸೂತ್ರ, ನಮ್ಗೆ ಸೂತ್ರ ಪ್ರಕಾರ ಏನು ಬೇಕು? ಮಧ್ಯಾಂಕ ಸೂತ್ರ ಪ್ರಕಾರ n/2 ಅಂತ ಇರ್ತದೆ ಸೂತ್ರದಾಗ. ಅದು n/2 ಕಂಡುಹಿಡಬೇಕು. ಎನ್ ಬೈ ಎನ್ ಅಂದ್ರೆ ಏನು? ಟೋಟಲ್ ಇವು 60. 60ಗೆ ಎಷ್ಟು ಭಾಗಾಕಾರ ಮಾಡಬೇಕು? ಎರಡರಲ್ಲಿಂದ. ಅಂದರೆ ಎರಡು ಒಂದಲೇನೆ ಎರಡು, ಎರಡು ಮೂರಲೇನೆ ಎರಡು, ಮೂರಲೇನೆ ಆರು, ಜೀರೋ ಆ್ಯಸ್ it. ಅಂದರೆ n/2 ಅಂದರೆ ನಮ್ಗೆ ಎಷ್ಟು ಬಂದಂಗೆ ಆಯ್ತು? ನಮಗೆ 30 ಅಂತ ಸಿಕ್ತು. n/2 ಅಂದರೆ ನಮಗೆ 30 ಸಿಕ್ತು. ಈಗ ಮೊದಲು ಮತ್ತೆ ಹುಡುಗಿ ಮಧ್ಯಾಂಕ ಕಂಡುಹಿಡಿಯೋದ್ರ ಸಂಚಿತ ಆವೃತ್ತಿ ಬೇಕು. ಸಂಚಿತ ಆವೃತ್ತಿ ಅಥವಾ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಂತಾರೆ ಇಂಗ್ಲೀಷ್ನಾಗ, CF ಅಂತಾರೆ. ಅದು ನಾವು ಕಂಡುಹಿಡಿಬೇಕು. ಅದು ಕಂಡುಹಿಡಿಬೇಕಂದ್ರೆ ನಾವೇನು ಮಾಡಬೇಕು? ಫಸ್ಟು ಇಲ್ಲಿ 5 ಹೆಂಗದಂಗೆ ಬರಿಬೇಕು. ಇದು 5ಕ್ಕೆ ಈ ರೀತಿ ಎಕ್ಸ್ ಕೂಡಿಸ್ಬೇಕು. 5 ಪ್ಲಸ್ ಎಕ್ಸ್ ಕೂಡಿಸಿದಾಗ ನಮಗೇನಾಯಿತು? 5 ಪ್ಲಸ್ ಎಕ್ಸ್ ಅಥವಾ ಎಕ್ಸ್ ಪ್ಲಸ್ 5 ಬಂತು. ಮತ್ತು ಇದು 5 ಪ್ಲಸ್ ಎಕ್ಸಿಗೆ ಇದು 20 ಕೂಡಿಸ್ಬೇಕು. ಅಂದ್ರೆ ಇದು 5 ಪ್ಲಸ್ 20 25 ಆಯಿತು. ಅದು ಎಕ್ಸ್ ಪ್ಲಸ್ 25ರೇ ಬರಿಬೋದು ಅಥವಾ 25 ಪ್ಲಸ್ ಎಕ್ಸರೇ ಅಂತ ಬರಿಬೋದು. ನೆಕ್ಸ್ಟ್ ಅದೇ ರೀತಿ ಈಗ ಎಕ್ಸ್ ಪ್ಲಸ್ 25ಕ್ಕೆ ಇದು 15 ಕೂಡಿಸ್ಬೇಕು. ಎಷ್ಟಾಗ್ತದೆ ನಮಗೆ ಅವಾಗ? ಎಕ್ಸ್ ಪ್ಲಸ್ 40 ಅಂತಾಯಿತು. ಈಗ ನೆಕ್ಸ್ಟ್ ಈ ಲೈನ್ ಹಂಗೆ ಎಕ್ಸ್ ಪ್ಲಸ್ 40 ಇದೊಂದು ವೈ ಕೂಡಿಸ್ಬೇಕು. ಅಂದ್ರೆ ಇವು ಎಕ್ಸ್ ಗೊತ್ತಿಲ್ಲ, ವೈ ಗೊತ್ತಿಲ್ಲ, ಅದು ಹೆಂಗದ ಹಂಗೆ ಬರ್ಕೊಳ್ಳೋಣ. ಇದು 40ನೂ ಹೆಂಗದಂಗೆ ಬರ್ಕೊಳ್ಳೋಣ. ಲಾಸ್ಟ್ ಏನು ಮಾಡಬೇಕು? ಎಕ್ಸ್ ಪ್ಲಸ್ ವೈ 40ಗೆ ಇದು 5 ಕೂಡಿಸ್ಬೇಕು. ಅಂದ್ರೆ ಒಟ್ಟು ಎಷ್ಟು ಸಿಕ್ಕಂಗಾಯ್ತು ನಮಗೆ? X plus Y plus 40 equal to ಇವು ಟೋಸು ಕೂಡಿಸಿದಾಗ ಎಷ್ಟು ಅದಂತ ಕೊಟ್ಟರು? 60 ಅಂತ ಕೊಟ್ಟರು. ಇದು ಒಟ್ಟು, ಇದು ಒಟ್ಟಕ್ಕೆ ಸಮ ಆಗಿರ್ತದೆ. ಅದು ಒಟ್ಟು 60ಕ್ಕೆ ಇದು ಸಮ ಆಗಿರ್ತದೆ. ಇಷ್ಟು ನಮಗೆ ಗೊತ್ತಿರಬೇಕು. ಇದು CF ಮಾಡಬೇಕು. ನೆಕ್ಸ್ಟ್ ನಾವು ಏನು ಮಾಡಬೇಕು? ಸೂತ್ರದಲ್ಲಿ ನಮಗೆ ಏನು ಬರ್ತದೆ? ನಾವು ಒಂದು ಸಲ ಸೂತ್ರ ಬರಿತೀನಿ ನೋಡಿರಿ. ಸೂತ್ರ ಏನಿದೆ ನಮಗೆ ಅಂತಂದ್ರೆ, ಸೂತ್ರ ಬರೆದಾಗ ಏನಾಗ್ತದೆ? ಐಡಿಯಾ ಸಿಗ್ತದೆ. ಸೂತ್ರ ಏನಂದ್ರೆ ಮಧ್ಯಾಂಕ ಮಧ್ಯಾಂಕ L plus n by 2 minus CF whole divided by F into bracket H ಅಂತ. ಈಗ ನಮಗೆ ಹೆಚ್ ಅಂದರೆ ಯಾವುದು, ಎಲ್ ಅಂದರೆ ಯಾವುದು ಎಲ್ಲ ಗೊತ್ತಾಗ್ಬೇಕು ನಮಗೆ. ಈಗ ಎಲ್ ಅಂದರೆ ಯಾವುದು ಅಂದ್ರೆ ಇಲ್ಲಿ ಟೋಟಲ್ ಹೈಯೆಸ್ಟ್ ನೋಡ್ಬೇಕು. ಆವೃತ್ತಿದಾಗ ಯಾವ ದೊಡ್ಡದು ನೋಡ್ಬೇಕು. ಆವೃತ್ತಿದಾಗ ಎಲ್ಲಕ್ಕಿಂತ ದೊಡ್ಡದು ನಮಗೆ 20 ಇದೆ. ಇದಕ್ಕೆ ನಾವು ಇದು ಎಫ್ ಅಂತ ಅನ್ಕೊಂಡ್ಬಿಡ್ಬೇಕು. ಇದು ಎಫ್ ಆಯಿತು. ಈಗ ಇದ್ರಾಗ ಸಂಚಿತ ಆವೃತ್ತಿದಾಗ ಈ ಲೈನ್ನಾಗ ಈ 20ರ ಲೈನಾಗ ಬಿಟ್ಟು ಮ್ಯಾಲಿನ ಲೈನಾಗ ಹೋಗ್ಬೇಕು. ಅಂದ್ರೆ ಅದು ಏನಾಯ್ತು ಸಿಕ್ತು ನಮಗೆ? CF ಅಂತ ಸಿಕ್ತು. ನೆಕ್ಸ್ಟ್ ಏನು ಬೇಕಂತಂದ್ರೆ ನಮಗೆ ಎಲ್ ಅಂದ್ರೆ ನೋಡಿರಿ, ಈ ಏನು ಫ್ರೀಕ್ವೆನ್ಸಿ ಸಿಕ್ಕಿರ್ತದಲ್ಲ ಇದೇ ಲೈನಾಗ ವರ್ಗಾಂತರ ಗಾತ್ರದ ಬಂದು ಕಡಿಮೆ ಅಂದರೆ ಎಲ್ ಅಂದರೆ ಲೀಸ್ಟ್, ಅಂದ್ರೆ ಇದು ಅಪ್ಪರ್ ಲಿಮಿಟ್, ಇದು ಲೋವರ್ ಲಿಮಿಟ್ ಅಂತಾರೆ. ಈ ಲೋವರ್ ಲಿಮಿಟ್ ಅಂದ್ರೆ ನಾವು ಕೆಳಮಿತಿ ಎಲ್ ಅಂದ್ರೆ 20 ಅಂತ ತೊಗೊಳ್ಬೇಕು. ಎಲ್ ಅಂದ್ರೆ ನೋಡಿರಿ ನಮ್ಗೆ ಎಷ್ಟು ಸಿಕ್ತು ನಿಮ್ಗೆ ಈಗ? ಎಲ್ ಅಂದ್ರೆ 20 ಸಿಕ್ತು. ಹೆಚ್ ಅಂದ್ರೆ ನೋಡಿರಿ, ಹೆಚ್ ವರ್ಗಾಂತರ ಗಾತ್ರ ಪ್ರತಿಯೊಂದ್ರ 10 ಇದೆ. 10 ಅಂತ ಬರಿತೀನಿ. ವರ್ಗಾಂತರ ಗಾತ್ರ 10 ಇದೆ, 10 ಬರುತ್ತೆ. ನೆಕ್ಸ್ಟ್ ಏನು ಬೇಕು ನಮಗೆ? n/2 ಸಿಕ್ತು, CF ಸಿಕ್ತು, ಎಫ್ ಸಿಕ್ತು, ಹೆಚ್ ಸಿಕ್ತು. ಮತ್ತು ಪ್ರಶ್ನೆಯಲ್ಲಿ ಅವರೇನು ಕೊಟ್ಟರು? ಮಧ್ಯಾಂಕ ವ್ಯಾಲ್ಯೂ ಕೊಟ್ಟರು. ಮಧ್ಯಾಂಕ ವ್ಯಾಲ್ಯೂ ಎಷ್ಟು ಕೊಟ್ಟರು? 28.5 ಅಂತ ಕೊಟ್ಟರು. ನಾವು ಎಕ್ಸ್ ಬೈ ಮತ್ತು ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಬೇಕಾಗಿದೆ. ಈಗ ಮಧ್ಯಾಂಕ ವ್ಯಾಲ್ಯೂ ಇಲ್ಲಿ ನಾನು ಏನು ಮಾಡ್ತೀನಿ, ಈಗ ತುಂಬ್ತೀನಿ. ಮಧ್ಯಾಂಕ ವ್ಯಾಲ್ಯೂ 28.5 ಹೆಂಗದಂಗೆ ಬರಿತೀನಿ, ಸಮನಾಗಿದೆ ಚಿಹ್ನೆ ಬರಿತೀನಿ. ಎಲ್ ಅಂದರೆ ಎಷ್ಟಿದೆ ನೋಡಿರಿ ನಮಗೆ? ಎಲ್ ಅಂದ್ರೆ ಲೋವರ್ ಲಿಮಿಟ್ 20 ಸಿಕ್ತು. ಇಂಟು ಬ್ರ್ಯಾಕೆಟ್ ಓಪನ್ ಮಾಡ್ತೀನಿ. n/2 ಅಂದರೆ ಎಷ್ಟು? 30ಆಯಿತು. ಮೈನಸ್ CF ಅಂದರೆ ಇದೆ ನೋಡಿರಿ. CF ಅಂದ್ರೆ ಇಲ್ಲಿ ಬ್ರ್ಯಾಕೆಟ್ ಬೇಕಾದ್ರೆ ಹೋಗ್ಬೋದು ಅಥವಾ ಹಾಗೆ ಬರಿಬೋದು. ಮೈನಸ್ 5 ಅಂದರೆ ಒಂದು ಸಲ ಬ್ರ್ಯಾಕೆಟ್ ಹಾಕೊಳ್ಳೋಣ. 5 plus x bracket close into H ಅಂದರೆ ಎಷ್ಟಿದೆ ನಮಗೆ? 10 ಇದೆ. ಹೋಲ್ ಡಿವೈಡೆಡ್ ಬೈ ಎಷ್ಟು ಕೊಟ್ಟರು ನಮ್ಗೆ? ಹೋಲ್ಡ್ ಎಫ್ ಅಂದ್ರೆ 20 ಅಂತ, ಎಫ್ ಅಂದರೆ 20. ಈಗ ಬೋರ್ಡ್ ಏನು ಮಾಡ್ತೀನಿ, ಸ್ವಲ್ಪ ಮ್ಯಾಲೆ ತಗೋತೀನಿ ನೋಡಿರಿ. ಇಲ್ಲಿ ಏನು ಮಾಡಬೇಕು, ಬರೀ ಸಿಂಪ್ಲಿಫಿಕೇಷನ್ ಮಾಡೋದು. ಈಗ ಏನು ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ನೋಡಿರಿ, ಸ್ವಲ್ಪ ಕರೆಕ್ಟ್ ಅಬ್ಸರ್ವ್ ಮಾಡಬೇಕಿದು. ಈ 28.5 ಏನದ ಹೆಂಗೆ ಹಂಗೆ ಬರಿತೀನಿ. ಈ ಮೊದಲು ಏನು ಮಾಡ್ತೀನಿ, ನನಗೆ ಎಕ್ಸ್ ಇದೆ, ಎಕ್ಸ್ ಸಪ್ರೇಟ್ ಮಾಡಬೇಕಾಗ್ಯದ. ಇದು ಎಕ್ಸ್ ಒಂದು ಹೊರಗೆ ತೆಗಿಬೇಕಾಗ್ಯದ. ಇದು ಪ್ಲಸ್ 20 ಈ ಕಡೆ ಮೊದಲು ಈ ಸೈಡ್ ತೊಗೊಂಡ್ಬಿಡ್ತೀನಿ ನಾ. ಅವಾಗ ಏನಾಯ್ತು ನಮಗೆ? ಮೈನಸ್ ಪ್ಲಸ್ 20 ಈ ಸೈಡ್ ಬರ್ತದೆ, ಮೈನಸ್ 20 ಆಯಿತು. ಬಲಕ್ಕೆ ಏನು ಉಳಿತು, ಬ್ರ್ಯಾಕೆಟಲ್ಲಿ ಏನು ಉಳಿತು ನೋಡಿರಿ. ಇಲ್ಲಿ 30ದ CF ಅದೇ ಹಂಗದಂಗೆ ಬರ್ತೀನಿ, n/2. ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಮಾಡಿದೆ, plus into minus minus x ಆಯಿತು. Whole divided by ಇಂಟು ಬ್ರ್ಯಾಕೆಟ್ ಹೆಂಗದಂಗೆ ಬರಿತೀನಿ. ಅದು ಇಲ್ಲಿ 10 ಇದೆ ನೋಡಿರಿ, 10 ಕೆಳಗೆ ಎಷ್ಟಿದೆ? 20 ಅಂತದ. ಈ ಜೀರೋ ಈ ಜೀರೋ ಅಥವಾ ಕ್ಯಾನ್ಸಲ್ ಅಥವಾ 10 ಒಂದಲೇ 10, 10 ಎರಡಲೇ 20 ಏನಾಯಿತು? ಕ್ಯಾನ್ಸಲ್ ಆಯಿತು. ಈಗ ಎರಡು ಕಳೀರಿ, 28.5ರಲ್ಲಿ 20, ಅಲ್ಲಿ ಪಾಯಿಂಟ್ ಇಲ್ಲ ಅಂದ್ರೆ ಒಂದು ಜೀರೋ ಬರ್ಕೊಂಡು ಕಳಿಬೇಕು. ಏನು ಸಿಕ್ತು ನಮ್ಗೆ? 5 ಸಿಕ್ತು. 8ರ 0 ಕಳೆದಾಗ 8 ಸಿಕ್ತು, 2ರ 0 ಕಳೆದಾಗ 2 ಸಿಕ್ತು. ಪಾಯಿಂಟ್ ಒಂದು ಸಂಖ್ಯೆ ಆಗ ಪಾಯಿಂಟ್ ಇಲ್ಲಿ ಜೀರೋ ಬರ್ದು ನಡೀತದೆ, ಬಿಟ್ಟು ನಡೀತದೆ. ಅಂದರೆ ಎಷ್ಟು ಸಿಕ್ತು ನಮ್ಗೆ? 8.5 ಅಂತ ಸಿಕ್ತು. ಅದ ಈಗ ನೋಡಿ ಸಂಖ್ಯೆಗಳು ನೋಡಿ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಅದ. ಈ ರೀತಿದಾಗ ಏನು ಮಾಡಬೇಕು ನಾವು? ಕಳಿಬೇಕು. ಕಳೆದಾಗ ಎಷ್ಟಾಗ್ತದೆ ನಮಗೆ? ಒಂದು ಪ್ಲಸ್ ಮೈನಸ್ ಅಂದರೆ 25 ಸಿಕ್ತು ನಮಗೆ. ಯಾವ್ದು 25 ಸಿಕ್ತು? ಪ್ಲಸ್ 25 ಅಂತ ಸಿಕ್ತು. ಈಗ ಇಲ್ಲೇನು ಉಳಿತು ನಮಗೆ? ಮೈನಸ್ ಎಕ್ಸ್ ಉಳೀತು. ಮೈನಸ್ ಎಕ್ಸ್ ಹೆಂಗದಂಗೆ ಬರಿತೀವಿ ನಾವು. ಈಗ ಕೆಳಗಿಲ್ಲಿ ಡಿವೈಡ್ ಬೈ 2 ಇದೆ ಅದು. ಈಗ ಏನು ಮಾಡ್ತೀನಿ, ಇದು ಓರೆ ಗುಣಾಕಾರ ಮಾಡ್ತೀನಿ ನಾನು. ಕೇವಲ ಎಕ್ಸ್ ಸಪ್ರೇಟ್ ಮಾಡಬೇಕು ನನಗೆ. ಈಗ ಏನು ಮಾಡ್ತೀನಿ, ಇದು ಓರೆ ಗುಣಾಕಾರ ಮಾಡಿದಾಗ ಇದು ಈ ಕಡೆ ಬಂತು, ಇದು ಈ ಕಡೆ ಬಂತು. ಅಂದರೆ 25 ಒಂದಕ್ಕೆ ಗುಣಾಕಾರ ಮಾಡಬೇಕು, ಇದಕ್ಕೆ ಎರಡರಲ್ಲಿ ಗುಣಾಕಾರ ಮಾಡಬೇಕು. ಅಂದರೆ 25 ಮೈನಸ್ ಎಕ್ಸ್ ಈ ಕಡೆ ಬಂತು. 8.5ಕ್ಕೆ ಎರಡರಲ್ಲೇ ಗುಣಾಕಾರ ಮಾಡ್ತೀನಿ. ಇಲ್ಲಿ 25 ಮೈನಸ್ ಎಕ್ಸ್ ಹೆಂಗದಂಗೆ ಬರಿತೀನಿ. ಇಲ್ಲಿ 8.5ಕ್ಕೆ ಎರಡರಲ್ಲೇ ಗುಣಾಕಾರ ಮಾಡಿದಾಗ ನಮಗೆ 17, 8.5ಕ್ಕೆ ಈಗ ಎರಡರಲ್ಲೇ ಗುಣಾಕಾರ ಮಾಡಿರಿ, ಎರಡು ಐದಲೇ 10, ಕೈಲ 1, ಎರಡು ಎಂಟಲೆ 16, 1 17, ಒಂದು ಸಂಖ್ಯೆಯಾಗ ನಾವು ಪಾಯಿಂಟ್ ಅಂದ್ರೆ 17 ಬಂತು. ಅಂದ್ರೆ 17.0 ಬರೆದ್ರು ಒಂದೇ, ಅಥವಾ ಕೇವಲ 17 ಬರೆದ್ರು ಒಂದೇ, ಪಾಯಿಂಟಿಗೆ ವ್ಯಾಲ್ಯೂ ಇರಲ್ಲ. ಈಗ ನಮಗೇನು ಮಾಡಬೇಕು, ಇದು ಎಕ್ಸ್ ಒಂದೇ ಸಪ್ರೇಟ್ ಮಾಡಬೇಕಾಗ್ಯದ. ಇದು ಎಕ್ಸ್ ಇದ್ರ ಜೊತೆ ಏನು ಉಳಿದೇನೋ 25 ಉಳಿದು ಅದು ಆ ಕಡೆ ಕಳಿಸ್ಬಿಡೋಣ. ಈಗ ಏನು ಮಾಡ್ತೀನಿ, ನೆಕ್ಸ್ಟು ಪೆನ್ ಚೇಂಜ್ ಮಾಡೋಣ, ವೈಟ್ ಇರಲಿ. ನೋಡಿರಿ, ಮೈನಸ್ ಎಕ್ಸ್ ಹೆಂಗದ ಹಂಗೆ ಬರಿತೀನಿ ನಾನು. ಇದು ಬರ್ತೀನಿ. ಇದು ಏನು ಮಾಡ್ತೀನಿ, 17, ಈ ಪ್ಲಸ್ 25 ಅದ, ಏನೇನದು ಪ್ಲಸ್ ಇರ್ತದೆ ಅಲ್ಲಿ, ಈ ಕಡೆ ಬಂದಾಗ ಏನಾಯಿತು, ಮೈನಸ್ 25 ಅಂತಾಯಿತು. ಈಗ ಇಲ್ಲೊಂದು ಪ್ಲಸ್ ಅದ, ಇಲ್ಲಿ ಏನೇನು ಪ್ಲಸ್ ಇರ್ತದೆ, ಇಲ್ಲಿ ಮೈನಸ್ ಅದ. ಈ ರೀತಿ ಇದ್ದಾಗ ಕಳಿಬೇಕು. ಕಳೆದಾಗ ಏನು ಸಿಗ್ತದೆ ಅಂದ್ರೆ ನಮ್ಗೆ 17ರಾಗ 25 ಕಳಿಬೇಕು. ಅಂದರೆ ದೊಡ್ಡ ಸಂಖ್ಯೆದು ಮೈನಸ್ 25 ಅದ, ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ 17 ಅದ. ಹಿಂಗಿದ್ದಾಗ ಪ್ಲಸ್ ಮೈನಸ್ ಇದ್ದಾಗ ಕಳಿಬೇಕು. ಕಳೆದಾಗ ಎಷ್ಟು ಸಿಕ್ತು ನಮಗೆ? ಮೈನಸ್ 8 ಅಂತ ಸಿಕ್ತು. ಈ ಮೈನಸ್ 8 ಸಿಕ್ತು. ಅವಾಗ ನಮಗೆ ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿ ನಮಗೆ ಎಕ್ಸ್ ಬೆಲೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. ಇಲ್ಲಿ ಎಕ್ಸ್ ಬೆಲೆ ಎಷ್ಟಾಯ್ತು ನಮಗೆ? 8 ಅಂತ ಕಂಡುಹಿಡಿದ್ವಿ. ಎಕ್ಸ್ ಬೆಲೆ ನಾವು ಎಷ್ಟು ಕಂಡುಹಿಡಿದ್ವಿ? 8 ಅಂತ ಕಂಡುಹಿಡಿದ್ವಿ. ಇನ್ನೊಂದು ಬೆಲೆ ನಾವು ಕಂಡುಹಿಡಬೇಕು, ವಾಯ್ ಅಂತ ಕಂಡುಹಿಡಿಬೇಕು. ಪ್ರಶ್ನೆಯಲ್ಲಿ ನೋಡ್ರಿ ಏನದ ಅಂದ್ರೆ, ಈಗ ಇಲ್ಲಿ ಏನು ಕೇಳ್ಯಾರ ನಮಗೆ, ಇಲ್ಲಿ ಎಷ್ಟು ಅದ ಅಂತ ಕೇಳ್ಯಾರ, ಇನ್ನೊಂದು ಇಲ್ಲಿ ಎಷ್ಟು ಅಂತ ಕೇಳ್ಯಾರ. ಅಂದ್ರೆ ನಾವು ಒಟ್ಟು ಇಲ್ಲಿ ಸಂಚಿತ ಆವೃತ್ತಿ ಏನು ಬಂದಿದೆ ನೋಡ್ರಿ, X plus Y equal to 60, X plus X Y ಮತ್ತು 40 ಕೂಡಿಸಿದಾಗ ನಮಗೆ ಎಷ್ಟಾಗ್ತದೆ ಅಂದ್ರೆ 60 ಆಗ್ತದೆ ಅಂತ ಇದೆ. ಈಗ ಎಕ್ಸ್ ಪ್ಲಸ್ ಇಲ್ಲಿ 5 ಕೂಡಿಸ್ಬೇಕಲ್ಲ, ಇಲ್ಲಿ 45 ಇದೆ ನೋಡಿರಿ, ಇದು 40 ಅಲ್ಲ, 45 ಇದೆ ಇದು. ಅಂದರೆ ಇದು ಎಕ್ಸ್ 40ಗೆ ಇದು 5 ಕೂಡಿಸಿ ಇಲ್ಲಿ ಬರಬೇಕಂದ್ರೆ 45 ಆಗ್ತದೆ ಇಲ್ಲಿ. ಅಂದರೆ x plus y plus 45 equal to 60 ಆದಾಗ ಇಲ್ಲಿ ಎಕ್ಸ್ ಬೆಲೆ ನಾವು ತುಂಬಿದೀವಿ ಅಂತ ತಿಳ್ಕೊಳ್ಳಿ 8 ಅಂತ, ಇಲ್ಲಿ ನಮಗೆ ವಾಯ್ ಬೆಲೆ ಸಿಗ್ತದೆ. ಅಥವಾ x plus y equal to ನಮ್ಗೆ ಎರಡು ಕೂಡಿ 15 ಆಗಬೇಕು. ಅಂದರೆ ಒಂದು ನಮ್ಗೆ ಬೆಲೆ ಸಿಕ್ಕಿದೆ, ಇನ್ನೊಂದು ನಮಗೆ ಸಿಗ್ತದೆ ಅಂದ್ರೆ 7 ಸಿಕ್ಕಿದೆ. ಈಗ ನೋಡಿರಿ ಎಕ್ಸ್ ಇದು ಈಗ ಇದನ್ನ ಕಂಡುಹಿಡಿಯಬೇಕು. ಒಟ್ಟು ಎಷ್ಟು? X plus y plus 45 equal to 60. ಅದರಲ್ಲಿ ಬೆಲೆ ನಾವು ತೊಗೊಂಬೋಣ, ಅವಾಗ ನಾವು ವಾಯ್ ಬೆಲೆನೂ ಕಂಡುಹಿಡಿಬೋದು. ಇಲ್ಲಿ ನೋಡಿರಿ, ಈಗ ಎಕ್ಸ್ ಬೆಲೆ ನಾವೇನು ಮಾಡಿದ್ದೀವಿ ಆಲ್ರೆಡಿ ಕಂಡುಹಿಡಿದೀವಿ 8 ಅಂತ. ಈಗ ಸಂಚಿತ ಆವೃತ್ತಿ ಪ್ರಕಾರ ನಮಗೇನು ಸಿಕ್ಕದ? X plus y plus 45 equal to 60 ಅಂತ ಸಂಚಿತ ಆವೃತ್ತಿಲಿ ಇರ್ತದೆ, ಅಂದ್ರೆ ಒಟ್ಟು ಆಗಿರ್ತದೆ. ಈಗ ನಮಗೆ ಎಕ್ಸ್ ಕಂಡು ಹಿಡಿದೀವಿ, ಇಲ್ಲಿ ಎಕ್ಸ್ ಬೆಲೆ ತುಂಬಿದೀವಿ, ಇಲ್ಲಿ ವಾಯ್ ಬೆಲೆ ಸಪ್ರೇಟ್ ಮಾಡ್ಬೋದು ನಾವು. ಈಗ ನೋಡಿರಿ, ಎಕ್ಸ್ ಇದ್ದಲ್ಲಿ ಏನು ಮಾಡ್ತೀನಿ, 8 ಅಂತ ಹಾಕ್ತೀನಿ, ವಾಯ್ ಆ್ಯಸ್ it is ಬರಿತೀನಿ, ಪ್ಲಸ್ 45ನು ಹಾಗೆ ಬರಿತೀನಿ, ಇದು 60 ಹೆಂಗದ ಹಂಗೆ ಬರಿತೀನಿ. ಈಗ ನಮಗೆ ವಾಯ್ ಒಂದೇ ಸಪ್ರೇಟ್ ಮಾಡ್ಬೇಕು, ಅಂದರೆ ಇವೆರಡು ಪ್ಲಸ್ ಅವಾಗ ಕೂಡಿಸೋಣ. ವಾಯ್ ಈಕ್ವಲ್ ಟು 45ಕ್ಕೆ 8 ಕೂಡಿಸಿದಾಗ ಎಷ್ಟಾಯ್ತು ನಮಗೆ? 53 ಆಯ್ತು ನೋಡಿರಿ. ಅಂದ್ರೆ ಇದು 60 ಹೆಂಗದ ಬರಿತೀನಿ, ಇವೆರಡೂ ಕೂಡ್ಸಿನಿ, ಪ್ಲಸ್ 53 ಈ ಕಡೆ ಬಂದಾಗ ಏನಾಯಿತು? ಮೈನಸ್ 53. ಅಂದರೆ 45 8 ಕೂಡ್ಸಿನಿ, 53 ಈ ಸೈಡ್ ಇದ್ದಿದ್ದು ಈ ಸೈಡ್ ಕಳಿಸಿದ್ದೀನಿ, ಮೈನಸ್ 53 ಆಯಿತು. ಅದರಿಂದ ವಾಯ್ ಬೆಲೆ ಎಷ್ಟು? 60ರಲ್ಲಿ 53 ಕಳೆದ್ರೆ 7 ಅಂತ. ಅಂದರೆ ನಾವು ಎರಡು ಬೆಲೆಗಳು ಕಂಡುಹಿಡಿದೀವಿ, ಎಕ್ಸ್ ಬೆಲೆನೂ ಕಂಡುಹಿಡಿದೀವಿ ಮತ್ತು ವಾಯ್ ಬೆಲೆನೂ ಕಂಡುಹಿಡಿದೀವಿ. ಇಲ್ಲಿ ಈ ಲೆಕ್ಕ ಏನಾಗ್ತದೆ? ಕಂಪ್ಲೀಟ್ ಆಗ್ತದೆ ನೋಡಿರಿ.